ಇಲ್ಲಿವರೆಗೂ SIT ಒಂದೇ ಒಂದು ಮಾಹಿತಿಯನ್ನ ಬಿಟ್ಕೊಟ್ಟಿಲ್ಲ. ಯಾರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ, ಯಾವುದನ್ನು ಕೂಡ ಬಿಟ್ಕೊಟ್ಟಿಲ್ಲ. ಇದರಲ್ಲಿ ಸತ್ಯ ಎಷ್ಟು, ಸುಳ್ಳು ಯಾವುದು, ಯಾವುದೂ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಮಂಗಳೂರಿನಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣದಲ್ಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೆದಿದೆ, ಕನ್ಫ್ಯೂಷನ್ಸ್ ಇದೆ. ಯಾಕೆ ಒಬ್ರಾದ್ಮೇಲೆ ಒಬ್ರು ತಗ್ಲಾಕೊಳ್ತಿದ್ದಾರೆ, ಸಿಕ್ಕಾಕೊಳ್ತಿದ್ದಾರೆ, ಯಾರು ಸತ್ಯ ಯಾರು ಸುಳ್ಳು, ಇದೆಲ್ಲದರ ನಡುವೆ SIT ನಡೆ ಬಹಳ ಗೌಪ್ಯವಾಗಿ ಇರುವಂಥದ್ದು. ಒಂದೇ ಒಂದು ಮಾಹಿತಿ ಬಿಟ್ಕೊಡ್ತಾ ಇಲ್ಲ. ಸೊ ಈಗ ನೋಟಿಸ್ ನೀಡುವಂಥ ನಿಟ್ಟಿನಲ್ಲಿ ಏನು ತಯಾರಿ ಆಗ್ತಾ ಇದೆ, ಯಾರ್ಯಾರಿಗೆ ನೋಟಿಸ್ ನೀಡಬಹುದಾದ ಸಾಧ್ಯತೆ ಇದೆ, ಸ್ಥಳ ಮಹಜರು ಸಂದರ್ಭದಲ್ಲಿ ಏನೆಲ್ಲ ಸ್ಫೋಟಕ ವಿಚಾರಗಳು ಸಿಕ್ಕಿದೆ ಆದಿತ್ಯ?
ನೀತಿ ಹೌದು, SIT ಅಧಿಕಾರಿಗಳು ಮೊನ್ನೆ ಜಯಂತ ಟಿ ಅವರ ಮನೆಗೆ ಹೋದ ಬಳಿಕ ಈ ಒಂದು ಪ್ರಕರಣ ರೋಚಕ ತಿರುವನ್ನ ಪಡೆದುಕೊಂಡಿದೆ. ಏನು ಹಿಂದೆ ಊಹಿಸಲಾಗಿತ್ತು, ಯಾವ ರೀತಿಯ ಆರೋಪಗಳು ಬಂದಿತ್ತು, ಅದಕ್ಕೆ ಪೂರಕವಾಗಿ ಜಯಂತ ಟಿ ಅವರ ಮನೆಗೂ ಕೂಡ SIT ಅಧಿಕಾರಿಗಳು ಲಗ್ಗೆ ಇಟ್ಟಿದ್ದಾರೆ. ಯಾಕಂದ್ರೆ ಹಿಂದೆ ಚಿನ್ನಯ್ಯ ಯಾವಾಗ ಅರೆಸ್ಟ್ ಆಗ್ತಾನೋ, ಯಾವಾಗ ಆತ ಕನ್ಫೆಸ್ ಮಾಡ್ಕೊಂಡನೋ, ಆಗ ಮೊದಲಿಗೆ ಮುನ್ನೆಲೆಗೆ ಬರುವಂಥ ಹೆಸರು ಜಯಂತ್ ಟಿ ಅವರದು. ಅಂದ್ರೆ ಜಯಂತ್ ಟಿ ಅವರೇ ಈ ಬುರುಡೆಯನ್ನ ಆತನ ಕೈಗೆ ತೆಗೆದುಕೊಂಡು ಬಂದು ಕೊಟ್ಟರು ಅನ್ನುವಂಥ ರೀತಿಯ ಆರೋಪಗಳು, ಮಾಹಿತಿಗಳು ಹೊರಬರುತ್ತೆ. ಆದರೆ ಹೋರಾಟಗಾರರು ಇದನ್ನ ಅಲ್ಲಗಳಿತಾನೆ ಬಂದಿದ್ರು. ಇವನ್ ಜಯಂತ್ ಟಿ ಅವರು SIT ಕಚೇರಿಗೆ ಬಂದಂಥ ಸಂದರ್ಭದಲ್ಲಿ ನನಗೆ ಯಾವುದೇ ರೀತಿಯ ಭಯ ಇಲ್ಲ, ವಿಶ್ವಾಸ ಇದೆ, SIT ಅವರು ತನಿಖೆ ಕರೆದ್ರೆ ನಾನು ಬಹಳ ವಿಶ್ವಾಸದಿಂದ ಹಾಜರಾಗ್ತೀನಿ, ಬಹಳ ಖುಷಿ ಪಡ್ತೀನಿ, ಆದರೆ ಈ ಪ್ರಕರಣದಲ್ಲಿ ನಮ್ಮ ಇನ್ವಾಲ್ವ್ಮೆಂಟ್ ಇಲ್ಲ, ಅವರ ಹೋರಾಟನೇ ಬೇರೆ, ನನ್ನ ಹೋರಾಟನೇ ಬೇರೆ ಅನ್ನೋದನ್ನ ಬಹಳ ಘಂಟಾಘೋಷವಾಗಿ ಅವರು ಹೇಳಿದ್ರು. ಆದರೆ ಈಗ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. ಯಾವಾಗ SIT ಅಧಿಕಾರಿಗಳು ಅವರ ಮನೆಗೆ ಹೋದ್ರು, ಆ ಬಳಿಕ ಜಯಂತ್ ಅವರೇ ಇದನ್ನು ಒಪ್ಪಿಕೊಂಡಿದ್ದಾರೆ. ಏನು ಬೆಂಗಳೂರಿನ ನನ್ನ ನಿವಾಸದಲ್ಲಿ ಆತನಿಗೆ ನಾನು ಆಶ್ರಯ ಕೊಟ್ಟಿದ್ದು ನಿಜ, ದೆಹಲಿಗೆ ಹೋಗಿದ್ದು ನಿಜ, ಆತ ಒಂದು ಮೆಟೀರಿಯಲ್ ತಂದಿದ್ದ ಅನ್ನುವಂಥ ರೀತಿಯಲ್ಲಿ. ಸೊ ಆ ಮೆಟೀರಿಯಲ್ ಅನ್ನ ಆತ ಇಲ್ಲಿಂದ ತಂದಿದ್ದ ಬೆಂಗಳೂರಿಗೆ, ಅದನ್ನ ನಾವು ಡೆಲ್ಲಿಗೆ ತೆಗೆದುಕೊಂಡು ಹೋಗಿದ್ವಿ ಅನ್ನುವಂಥ ವಿಚಾರವನ್ನು ಅವ್ರು ಹೇಳಿದ್ರು. ಸೊ ಆ ಮೆಟೀರಿಯಲ್ ಅಂದ್ರೆ ಅದು ಆ ಬುರುಡೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಏನು ಆರೋಪಿ ಚಿನ್ನಯ್ಯ ಇದ್ದಾನೋ ಇಲ್ಲಿಂದ ಆ ಬುರುಡೆಯನ್ನ ಜಯಂತ್ ಟಿ ಅವರ ಮನೆಗೆ ತೆಗೆದುಕೊಂಡು ಹೋಗಿದ್ದ. ಆ ಬಳಿಕ ಅವರು ಸುಪ್ರೀಂ ಕೋರ್ಟಿಗೆ ಹೋಗೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಆ ಬಳಿಕ ಸುಪ್ರೀಂ ಕೋರ್ಟ್ನ ವಕೀಲ ತಂಡವನ್ನ ಕೂಡ ಡೆಲ್ಲಿಯಲ್ಲಿ ಭೇಟಿ ಮಾಡಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಬಂದಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಜಯಂತ್ ಅವರು ಕೂಡ ಈಗ ಇದನ್ನು ಒಪ್ಪಿಕೊಂಡಿರೋದು ಈಗ ಆ ಬಂದಿದ್ದಂಥ ಅನುಮಾನಕ್ಕೆ ಇನ್ನಷ್ಟು ಬಲವನ್ನ ತುಂಬ್ತಾ ಇದೆ. ಸೊ SITಯ ತನಿಖೆಯ ಹಾದಿ ಬಹಳ ನಿಗೂಢವಾಗಿಯೇ ಇದೆ. ಯಾಕಂದ್ರೆ ಇವರನ್ನ ಯಾಕಿನ್ನೂ ವಿಚಾರಣೆ ಕರೆದಿಲ್ಲ ಅನ್ನೋದು, ಯಾಕಂದ್ರೆ ಡೇ 1 ಈ ವಿಚಾರಗಳು ಮುನ್ನೆಲೆಗೆ ಬಂದಿದ್ರು ಕೂಡ SIT ಅಧಿಕಾರಿಗಳು ಜಯಂತ್ ಟಿ ಅವರನ್ನಾಗಿರಬಹುದು, ಗಿರೀಶ್ ಮಟ್ಟಣ್ಣನವರನ್ನ, ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ವಿಚಾರಣೆ ಕರೆದಿರಲಿಲ್ಲ. ಅವರೇ ದುಂಬಾಲು ಬಿದ್ದು SIT ಕಚೇರಿಗೆ ಬಂದಿದ್ರು, ನಮ್ಮನ್ನ ವಿಚಾರಣೆಗೆ ಒಳಪಡಿಸಿ ಅಂತ ಕೇಳ್ಕೊಂಡಿದ್ರು ಮತ್ತು ಒಂದಿಷ್ಟು ದಾಖಲೆಗಳನ್ನ ಕೂಡ ನೀಡಿದ್ರು. ನಮ್ಗೆ ಯಾವುದೇ ರೀತಿಯ ಭಯ ಇಲ್ಲ, ನಮ್ಮ ಹತ್ರ ವಿಶ್ವಾಸ ಇದೆ, ನಾವು SIT ನಮ್ಮನ್ನ ತನಿಖೆ ಕರೀಲಿ ಅಂತ ಕಾಯ್ತಾ ಇದ್ದೀವಿ ಅಂತ ರೀತಿಯಲ್ಲೆಲ್ಲ ಹೇಳಿದ್ರು. ಈಗ ಅದಕ್ಕೆ ಒಂದು ಅರ್ಥದಲ್ಲಿ ಸಮಯ ಕೂಡಿ ಬಂದ ರೀತಿಯಲ್ಲಿ ಕಾಣಿಸ್ತಾ ಇದೆ. SIT ಅಧಿಕಾರಿಗಳು ಈ ಆಶ್ರಯ ಕೊಟ್ಟಂತ ಆಧಾರದಲ್ಲಿ ಮತ್ತು ಆತನ ಜೊತೆಗೆ ದೆಹಲಿಗೆ ಹೋದಂಥ ಕಾರಣಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮತ್ತು ಸುಜಾತಾ ಭಟ್ ಅವರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆ ಇದೆ. ಅಂದ್ರೆ ಈ ಸುಜಾತಾ ಭಟ್ ಕೂಡ ಈ ಪ್ರಕರಣದಲ್ಲಿ ಸಂತ್ರಸ್ತೆ ಅಂತ ಬಿಂಬಿಸಲಾಗಿತ್ತು. ಚಿನ್ನಯ್ಯ ಕೂಡ ಪ್ರಮುಖ ಸಾಕ್ಷಿದಾರ ಅಂತ ಬಿಂಬಿಸಲಾಗಿತ್ತು. ಸುಜಾತಾ ಭಟ್ ಮಗಳ ನಾಪತ್ತೆ ಪ್ರಕರಣ ಮತ್ತು ಆಕೆಯ ಅಸ್ಥಿಪಂಜರ ಎಲ್ಲಿ ಹೂತು ಹಾಕಿದ್ದೀನಿ ಅನ್ನೋ ಮಾಹಿತಿ ಚಿನ್ನಯ್ಯನಿಗೆ ಗೊತ್ತಿರಬಹುದು ಅನ್ನುವಂಥ ರೀತಿಯ ಲೆಕ್ಕಾಚಾರಗಳು ಕೂಡ ಇತ್ತು. ಹಾಗಾಗಿ ಈ ಒಂದು ಸಂತ್ರಸ್ತರನ್ನ ಮತ್ತು ಚಿನ್ನಯ್ಯನನ್ನ ಸುಪ್ರೀಂ ಕೋರ್ಟ್ನ ನ್ಯಾಯವಾದಿಗಳ ಬಳಿ ಇವರು ಕರ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಒಂದ್ ಕಡೆಯಿಂದ ಕನ್ಫೆಸ್ ಮಾಡಿಕೊಳ್ಳುವ ರೀತಿಯಲ್ಲಿ ಚಿನ್ನಯ್ಯನ ಕೈಯಲ್ಲಿ ಬುರುಡೆ ಇದೆ, ನಾನು ಮಾಡ್ತಾ ಇರುವಂಥ ಆರೋಪ ಸತ್ಯ ಅನ್ನೋದಕ್ಕೆ ಪುಷ್ಟಿ ನೀಡೋದಕ್ಕೆ ಆತ ಬುರುಡೆಯನ್ನು ತೋರಿಸಿದ್ರೆ ಇನ್ನು ಈ ಪ್ರಕರಣ ನಡೆದಿರೋದು ನಿಜ, ಈ ತರ ಘಟನೆಗಳಾಗಿರೋದು ನಿಜ ಅನ್ನೋದನ್ನ ಸಾಬೀತುಪಡಿಸೋದಕ್ಕೆ ಸುಜಾತಾ ಭಟ್ ಅವರನ್ನ ಕೂಡ ಜೊತೆಗೆ ಕರೆದೊಯ್ಯಲಾಗಿತ್ತು. ಮತ್ತು ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಇದರ ನೇತೃತ್ವವನ್ನ ವಹಿಸಿದ್ರು ಅನ್ನುವಂಥ ರೀತಿಯ ಮಾಹಿತಿಗಳು ಇತ್ತು. ಸೊ ಅದಕ್ಕೆ ಪೂರಕವಾಗಿ ಒಂದು ಬೆಳವಣಿಗೆ ಆಗಿದೆ. ಹಾಗಾಗಿ SIT ಅಧಿಕಾರಿಗಳು ಯಾವುದೇ ಕ್ಷಣದಲ್ಲಿ ಗಿರೀಶ್ ಮಟ್ಟಣ್ಣನವರಿಗೆ ಮತ್ತು ಜಯಂತ್ ಟಿಗೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡುವಂಥ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಬೇಕಾದಂಥ ತಯಾರಿಗಳನ್ನು ಕೂಡ ಮಾಡಿಕೊಳ್ತಾ ಇದ್ದಾರೆ. ಮತ್ತು ಇವತ್ತು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಿನ್ನಯ್ಯನ ಬಂಧನದ ಬಳಿಕ ಇವತ್ತು ಬಿಗ್ ಡೇ. ಯಾಕಂದ್ರೆ ಇವತ್ತು ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸಬೇಕಾಗಿತ್ತು, ಆದರೆ ಹಾಜರುಪಡಿಸೋದಿಲ್ಲ. ಸೊ ಇನ್ನು ಸೆಪ್ಟೆಂಬರ್ 3ರವರೆಗೂ ಕೂಡ ಅವರು ಕಸ್ಟಡಿಯಲ್ಲೇ ವಿಚಾರಣೆಯನ್ನ ಮುಂದುವರಿಸಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಮತ್ತು ನಿನ್ನೆ ರಾತ್ರಿ ಅವರು ಬೆಂಗಳೂರಿನಿಂದ ಬೆಳ್ತಂಗಡಿಗೆ ವಾಪಸ್ ಆಗಿದ್ದರು ಅಧಿಕಾರಿಗಳು. ಹಾಗಾಗಿ ಇವತ್ತು ಚಿನ್ನಯ್ಯನ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿ ಮತ್ತೆ ಇಲ್ಲೇ SIT ಕಚೇರಿಯಲ್ಲೇ ವಿಚಾರಣೆಗೆ ಒಳಪಡಿಸ್ತಾರೆ. ಇನ್ನಷ್ಟು ಒಂದು ಮಹತ್ವದ ಮಾಹಿತಿಗಳನ್ನು ಆತನಿಂದ ಪಡಿತಾರೆ. ಮತ್ತು ಇವರನ್ನ ಅಂದ್ರೆ ಗಿರೀಶ್ ಮಟ್ಟಣ್ಣನವರ, ಜಯಂತ್ ಟಿ ಅವರನ್ನ ಕೂಡ ವಿಚಾರಣೆ ಕರೀತಾರೆ. ಇದರ ಜೊತೆಗೆ ಅವರನ್ನ ಒಟ್ಟಿ ಕೂರಿಸಿ ವಿಚಾರಣೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಇವತ್ತಿನ SIT ತನಿಖೆ ಬಗ್ಗೆ ಸಾಕಷ್ಟು ಕುತೂಹಲಗಳು ಇದೆ. ಡೇ 1 ಈ ಪ್ರಕರಣ ಎಲ್ಲಿಂದ ಆರಂಭವಾಯಿತು ಅಲ್ಲಿಗೆ SIT ಹೋಗಿ ಅಲ್ಲಿಂದಲೇ ತನಿಖೆಯನ್ನ ಆರಂಭ ಮಾಡಿದ್ರು. ಸೀನ್ ಟು ಸೀನ್ ಎಲ್ಲವನ್ನ ಕೂಡ ರೀಕ್ರಿಯೇಟ್ ಮಾಡಿದ್ರು. ಚಿನ್ನಯ್ಯನ ಪ್ರತಿ ಹೇಳಿಕೆಗಳು, ಆತನ ಚಲನವಲನಗಳು ಎಲ್ಲೆಲ್ಲ ಇತ್ತು, ಆತ ಎಲ್ಲೆಲ್ಲ ಜಾಗಗಳಿಗೆ SIT ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿದನು, ಏನೆಲ್ಲ ಆರೋಪಗಳನ್ನ ಮಾಡಿದನು, ಅದೆಲ್ಲವನ್ನ ಕೂಡ ವಿಡಿಯೋ ದಾಖಲೀಕರಣ ಮಾಡಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ 2 ಮನೆಗಳಲ್ಲಿ ಜಾಲಾಡಿದ್ದಾರೆ, ಜಯಂತ್ ಟಿ ಅವರ 2 ನಿವಾಸಗಳಲ್ಲಿ ಜಾಲಾಡಿದ್ದಾರೆ. ಹಾಗಾಗಿ ಈಗಾಗಲೇ ಬೇಕಾದಂತ ಅಂದ್ರೆ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಚಿನ್ನಯ್ಯನ ವರ್ಷನ್ಗೆ ಸಂಬಂಧಪಟ್ಟ ಹಾಗೆ ಆರೋಪಿ ಚಿನ್ನಯ್ಯನಿಗೆ ಎಲ್ಲಿಂದ ಬುರುಡೆ ಬಂತು ಮತ್ತು ಆತ ಅದನ್ನು ತೆಗೆದುಕೊಂಡು ಹೋಗಿ ಎಲ್ಲಿ ಕೊಟ್ಟ, ಯಾರ ಮುಂದೆ ಏನೆಲ್ಲ ಹೇಳ್ದ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಬಹುತೇಕ ವಿಚಾರಣೆಗಳು ಕಂಪ್ಲೀಟ್ ಆಗಿದೆ. ಇನ್ನು ಆತ ತಮಿಳುನಾಡಿಂದ ಬಂದಿದ್ದು, ಹಾಗಾಗಿ ಆ ತಮಿಳುನಾಡಿನಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿತ್ತು, ಈ ಟೀಮ್ ಏನಾದರೂ ಹೋಗಿ ಅಲ್ಲಿ ಆತನನ್ನ ಕಾಂಟ್ಯಾಕ್ಟ್ ಮಾಡ್ತಾ ಅಥವಾ ಆತ ಉಜಿರೆಗೆ ಬಂದ ಮೇಲೆ ಈ ಬೆಳವಣಿಗೆಗಳು ನಡೀತಾ, ಇದರ ಬಗ್ಗೆ ತನಿಖೆ ಮಾಡುವ ಸಾಧ್ಯತೆಗಳು ಕೂಡ ಇದೆ. ತಮಿಳುನಾಡಿಗೂ ಹೋಗಿ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕುವಂಥ ಸಾಧ್ಯತೆಗಳು ಇದೆ. ಹಾಗಾಗಿ ಆತನನ್ನು ಇನ್ನೂ ಕಸ್ಟಡಿಗೆ ತೆಗೆದುಕೊಳ್ಳುವಂಥ ರೀತಿಯಲ್ಲಿ SIT ಚಿಂತನೆಯನ್ನು ಸದ್ಯ ನಡೆಸಿರುವಂಥದ್ದು ನೀತಿ.
ಇಲ್ಲ ಅನ್ನುವಂಥದ್ದು ತನಿಖಾ ಸಂದರ್ಭದಲ್ಲಿ ಗೊತ್ತಾಗಿದೆ. ಯಾಕಂದರೆ ಒಂದು 5 ತಿಂಗಳಿಂದ, 1 ವರ್ಷದಿಂದ, 1.5 ವರ್ಷದಿಂದ ಎಲ್ಲರೂ ಒಟ್ಟಿಗೆ ಇದ್ದಿದ್ದು, ಕಾಂಟ್ಯಾಕ್ಟಿಗೆ ಬಂದಿದ್ದು, ಇದೆಲ್ಲ ಪ್ರಶ್ನೆಗಳಿಗಿದೆ. ಪ್ರಮುಖವಾಗಿ ತಲೆಬುರುಡೆ ಎಲ್ಲಿಂದ ಬಂತು, ಯಾರು ಕೊಟ್ಟರು, ಹೇಗೆ ಕೊಟ್ಟರು, ಅದನ್ನು ಎಲ್ಲೆಲ್ಲಿ ತೆಗೆದುಕೊಂಡು ಹೋದರು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಕೆಲವರನ್ನು ಮೀಟ್ ಮಾಡಿದ್ದೀವಿ ಅನ್ನೋದನ್ನು ಹೇಳ್ಕೊಳ್ತಾ ಇರೋದು. ಯಾರ್ಯಾರನ್ನು ಮೀಟ್ ಮಾಡಿದ್ರು ಕೂಡ ಅವ್ರುಗಳು ಯಾಕೆ ಈ ವಿಚಾರವನ್ನು ಹೇಳಲಿಲ್ಲ, ಯಾವ ಉದ್ದೇಶದಿಂದ ಮೀಟ್ ಮಾಡಿದ್ರು ಅನ್ನೋದು ಕೂಡ ಪ್ರಶ್ನೆ ಆಗತ್ತೆ. ಸೊ ಹಾಗಾಗಿ ಈ 1 ವರ್ಷ ಅಥವಾ 5 ತಿಂಗಳ ಕಂಪ್ಲೀಟ್ ಆದಂತೆ ಅವರ ಕಾಲ್ ಡೀಟೇಲ್ಸ್ ಅಥವಾ ಟ್ರಾವೆಲ್ ಹಿಸ್ಟರಿ ಅಥವಾ ಕಾಂಟ್ಯಾಕ್ಟ್ ಲಿಸ್ಟ್ ಇದೆಲ್ಲವನ್ನೇ ತೆಗಿಬೇಕು ಅಂತಂದ್ರೆ SITಗೆ ಸ್ವಲ್ಪ ಸಮಯ ಬೇಕಾಗಬಹುದಾದ ಸಾಧ್ಯತೆ ಇದೆಯಾ? ಈ ಪ್ರಕರಣದಲ್ಲಿ ದೂರುದಾರರು, ಸಾಕ್ಷಿದಾರರು ಅಥವಾ ಕಾಂಟ್ಯಾಕ್ಟ್ ಆದವರು ಹೀಗೆ ವಿಚಾರಣೆಗಳ ಸಂಖ್ಯೆಯಲ್ಲೂ ಕೂಡ ಹೆಚ್ಚಳ ಆಗಬಹುದಾ ಆದಿತ್ಯ?
ಆ ನೀತಿ ಹೌದು, SIT day 1 ಇಂದ ಒಂದಿಷ್ಟು ವರದಿಗಳು, ಅದು FSL ಆಗಿರಬಹುದು, ಈ ಮೊಬೈಲ್ ಡೇಟಾ ಆಗಿರಬಹುದು, ಈ ವರದಿಗಳ ಬರುವ ಮುಂಚೆನೇ ಒಂದು ಕನ್ಕ್ಲೂಷನ್ಗೆ ಬಂದಿದ್ದಾರೆ ಮತ್ತು ಆ ವರದಿಯನ್ನು ಆಧಾರವಾಗಿ ಇಟ್ಕೊಂಡು ಮುಂದಿನ ತನಿಖೆಯನ್ನು ಮಾಡಿಕೊಂಡು ಹೋಗಿರೋದನ್ನು ಬಹುತೇಕ ನಾವು ಗಮನಿಸ್ಬೋದು. ಯಾಕಂದರೆ SITಯ ನಡೆ, ಅವರ ತನಿಖೆ ಬಹಳ ಬಹಳ ನಿಗೂಢವಾಗಿಯೇ ಇದೆ. ಯಾಕಂದರೆ ಯಾವುದೇ ಪ್ರಮುಖ ಸುಳಿವುಗಳನ್ನು ಅವರು ಬಿಟ್ಕೊಡ್ತಾ ಇಲ್ಲ, ಬಹಳ ನಿಗೂಢವಾಗಿ ಪ್ರತಿ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಈಗ ಇಲ್ಲಿ ಆರೋಪಿತರಂತ ಯಾರಿದಾರೋ ಅಥವಾ ಆರೋಪವನ್ನು ಹೊತ್ತವರು ಯಾರಿದಾರೋ ಅವರಿಗೆ ಒಂಥರ ಗೊಂದಲಗಳು, ಒಂದು ಡವಡವ ಅನ್ನುವಂಥದ್ದು ಕ್ರಿಯೇಟ್ ಆಗಿಯೇ ಇರುತ್ತೆ. ಅವ್ರು ಹೊರಗಡೆಯಿಂದ ಎಷ್ಟೇ ಕೂಲಾಗಿದ್ದರೂ ಕೂಡ ಒಳಗಡೆಯಿಂದ ಆಗ್ತಾ ಇರುವಂಥದ್ದು ಏನು ಅನ್ನೋದು ನಾವು ಗಮನಿಸ್ತಾ ಹೋಗ್ಬೋದು. ಅದೇ ಕಾರಣಕ್ಕೋಸ್ಕರ ನಿರಂತರವಾಗಿ SIT ಕಚೇರಿಗೆ ಬರೋದು ಇದೆಲ್ಲ ಮಾಡ್ತಾ ಇದ್ದಾರೆ. ಹಾಗಾಗಿ ಚಿನ್ನಯ್ಯ ಡೇ 1 ಎಲ್ಲ ವಿಚಾರವನ್ನು ಇಂಚಿಂಚಾಗಿ ಅವರ ಮುಂದೆ ಇಟ್ಟಿದ್ದಾನೆ, ಯಾರನ್ನೆಲ್ಲ ನಾವು ಮೀಟ್ ಮಾಡಿದ್ದೀವಿ ಅಂತ. ಇದರಿಂದ SIT conclude ಮಾಡಿಕೊಂಡಿದ್ದು ಏನು ಅಂದರೆ, ಈ ಟೀಮ್ ಏನಿದೆ ಬಹಳ ಜಾಣ್ಮೆಯಿಂದ ಈ ಪ್ಲ್ಯಾನನ್ನು ಮಾಡಿದೆ. ಇನ್ ಕೇಸ್ ಈ ಪ್ಲ್ಯಾನ್ ಫೇಲ್ ಆದರೆ ನಾವು ಯಾವ ಥರ ಸೇಫ್ ಆಗಬಹುದು ಅನ್ನೋದಕ್ಕೆ ಕೂಡ ಬೇಕಾದಂಥ ತಯಾರಿಗಳನ್ನು ಮಾಡಿಕೊಂಡೇ ಇವರು ಈ ಪ್ರಕರಣಕ್ಕೆ ಎಂಟ್ರಿ ಆಗಿದ್ದಾರೆ ಅನ್ನೋದನ್ನು ಅವ್ರು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಯಾರೂ ಊಹಿಸದಂಥ ರೀತಿಯಲ್ಲಿ, ಅವರ ನಿರೀಕ್ಷೆಗೆ ತದ್ವಿರುದ್ಧವಾಗಿ ರೀತಿಯಲ್ಲಿ ಅವರು ತನಿಖೆಯನ್ನು ಮಾಡ್ತಾ ಇರೋದನ್ನು ನಾವು ಗಮನಿಸ್ತಾ ಹೋಗ್ಬೋದು. ಸೊ ಈ ವಿಚಾರದಲ್ಲೂ ಕೂಡ ಚಿನ್ನಯ್ಯ ಈಗ ಹೇಳಿದಾನೆ, ಒಂದಿಷ್ಟು ಸ್ವಾಮೀಜಿಗಳನ್ನ ಮೀಟ್ ಮಾಡಿದ್ದಾರೆ ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ SIT ಇದೆ. ಸ್ವತಃ ಜಯಂತ್ ಅವರೇ ಈ ವಿಚಾರವನ್ನ ಕೂಡ ಹೇಳ್ಕೊಂಡಿದ್ದಾರೆ. ಒಂದು ಸ್ವಾಮೀಜಿಯನ್ನ ನಾವು ಮೀಟ್ ಮಾಡಿದ್ದೀವಿ, ಅವರ ಮುಂದೆ ಎಲ್ಲವನ್ನ ಕೂಡ ಹೇಳಿದ್ದೀವಿ, ಬೇಕಾದ್ರೆ ನೀವು ಅವ್ರ ಹತ್ರನೇ ಕೇಳ್ಕೊಳ್ಳಿ, ಅವರಿಗೆಲ್ಲ ಮಾಹಿತಿ ಇದೆ ಅನ್ನುವಂಥ ರೀತಿಯಲ್ಲೂ ಕೂಡ ಅವ್ರು ಹೇಳ್ಕೊಂಡಿದ್ದಾರೆ. ಹಾಗಾಗಿ ಈ ಭೇಟಿಗಳು ಇನ್ನಷ್ಟು ಒಂದು ಕುತೂಹಲಗಳನ್ನ ಕೆರಳಿಸ್ತಾ ಇದೆ. ಅಂದ್ರೆ ಈ ಭೇಟಿ ಅನ್ನೋದು ಈ ಪ್ರಕರಣಕ್ಕೆ ಬಲ ತುಂಬೋದಕ್ಕೋ ಅಥವಾ ರಾಜಕೀಯವಾಗಿ ಸಪೋರ್ಟ್ ಪಡೆಯೋದಕ್ಕೋ ನೈತಿಕ ಸ್ಥೈರ್ಯವನ್ನು ಪಡೆದುಕೊಳ್ಳೋದಕ್ಕೋ ಅನ್ನೋದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನ ಏನಾದರೂ ಎಡವಟ್ಟುಗಳು ಆದರೆ ಅದರಿಂದ ಸೇಫ್ ಆಗೋದಕ್ಕೂ ಕೂಡ ಮಾಡಿಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತು ನಿರಂತರವಾಗಿ ಚಿನ್ನಯ್ಯನ ವಿಡಿಯೋ ದಾಖಲೀಕರಣಗಳನ್ನು, ಅಂದ್ರೆ ಆತ ಏನೆಲ್ಲ ಹೇಳಿಕೆಗಳು, ಆತ ಏನೆಲ್ಲ ಆರೋಪಗಳನ್ನ ಮಾಡಿದನೋ ಅದು ಸ್ವತಃ ಆತನ ವರ್ಷನ್ ಅನ್ನೋದನ್ನ ಪ್ರೂವ್ ಮಾಡೋಕೆ ಬೇಕಾದಷ್ಟು ವಿಡಿಯೋ ದಾಖಲೀಕರಣಗಳನ್ನ ಈ ಟೀಮ್ ಮಾಡ್ಕೊಂಡಿದೆ ಅನ್ನುವಂಥ ರೀತಿಯ ಮಾಹಿತಿಗಳು ಇದೆ. ಒಂದಿಷ್ಟು ಸಂದರ್ಶನಗಳು ಯೂಟ್ಯೂಬಲ್ಲಿ ನಾವು ಗಮನಿಸ್ಬೋದು. ಈಗ ಆತನ ಅರೆಸ್ಟ್ ಆದ ಬಳಿಕ ವಿದೌಟ್ ಮಾಸ್ಕ್ ಆತ ಉತ್ಖನನಕ್ಕೆ ಹೋಗುವ ಮುನ್ನವೂ ಕೂಡ ಆತ ಮಾಡಿದಂಥ ಸಂದರ್ಶನದಲ್ಲಿ ಇದು ಸ್ವಯಂ ಪ್ರೇರಿತವಾಗಿ ನಾನೇ ಬಂದು ಕನ್ಫೆಸ್ ಮಾಡ್ಕೊಂಡಿದ್ದು, ನಾನು ಶವ ಹೂತಿದ್ದಿದ್ದು ನಿಜ, ಅಲ್ಲಿ ಶವಗಳು ಅಸ್ಥಿಪಂಜರಗಳು ಇದೆ ಅನ್ನೋದನ್ನ ಆತ ಹೇಳಿದ್ದಿದ್ದು ನಿಜ ಅನ್ನೋ ರೀತಿಯಲ್ಲಿ ಆತ ಸಾಕಷ್ಟು ಸಂದರ್ಶನಗಳನ್ನು ಹೇಳಿದಾನೆ. ಒಂದಲ್ಲ ಎರಡಲ್ಲ, ಈ ರೀತಿ ಬೇರೆ ಬೇರೆ ಮಾದರಿಯ ಸಂದರ್ಶನಗಳನ್ನ ಮಾಡಲಾಗಿದೆ. ಒಂದಿಷ್ಟು ಪ್ರಸಾರವಾದರೆ ಇನ್ನೊಂದಿಷ್ಟು ಪ್ರಸಾರವಾಗದೆ ಹಾಗೇ ಇದೆ. ಇದನ್ನ ಒಂದು ಬಲವಾದ ಸಾಕ್ಷ್ಯ, ಅಂದ್ರೆ ಸೇಫ್ ಗಾರ್ಡ್ ಆಗುವಂಥ ನಿಟ್ಟಿನಲ್ಲಿ ಇದನ್ನ ಸಾಕ್ಷ್ಯವಾಗಿ ಯೂಸ್ ಮಾಡಿಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ SIT ಈ ವಿಚಾರವನ್ನ ಗಮನದಲ್ಲಿ ಇಟ್ಟುಕೊಂಡು ಪ್ರಬಲವಾದ ಸಾಕ್ಷ್ಯಗಳಿಗೋಸ್ಕರ, ಪ್ರಬಲವಾದ ದಾಖಲೆಗಳಿಗೋಸ್ಕರ ಕಾಯ್ತಾ ಇರೋದನ್ನ ಗಮನಿಸಬಹುದು. ಇದೇ ಕಾರಣಕ್ಕೆ ಮಹಜರು ಅಂತ ಹೋದಂಥ ಸಂದರ್ಭದಲ್ಲಿ ಮಹಜರು ಅಂತ ಮಾತ್ರ ಮಾಡದೆ ಇನ್ನು ಮುಂದಿನ ತನಿಖೆಗೆ ಬೇಕಾದಂಥ ಅಂಶಗಳು ಏನೆಲ್ಲ ಬೇಕೋ ಅದನ್ನ ಆ ಜಾಗದಿಂದ ಕಲೆ ಹಾಕೋದು, ಸುತ್ತಮುತ್ತಲಿನ ಜನರಿಂದ ಕಲೆ ಹಾಕೋದು, ಆ ಮನೆಯವರಿಂದ ಕಲೆ ಹಾಕೋದನ್ನು ಅವ್ರು ಮಾಡ್ತಾ ಇದ್ದಾರೆ. ಎಲ್ಲದರ ಆಧಾರದಲ್ಲಿ ಮುಂದೆ ಈ ಟೀಮನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆ ಇದೆ. ವಶಕ್ಕೆ ಪಡೆಯುವಂಥ ಸಂದರ್ಭ SITಗೆ ಬಹಳ ಪ್ರಬಲವಾದ ಸಾಕ್ಷ್ಯಗಳು ಬೇಕಾಗುತ್ತೆ. ಇಲ್ವಾದಲ್ಲಿ ಅದು ಅವರಿಗೆ ತಿರುಗುಬಾಣವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಮುಂದೆ ಮುಂದೆ ಈ ಪ್ರಕರಣ ಇನ್ನಷ್ಟು ರೋಚಕತೆಯನ್ನು ಪಡೆದುಕೊಂಡು ಹೋಗುವಂಥ ಸಾಧ್ಯತೆ ಇದೆ. ಮುಂದೆ SIT ಯಾರನ್ನ ವಶಕ್ಕೆ ಪಡೆಯುತ್ತೋ ಒಂದಿಷ್ಟು ಅಂದಾಜು ಇದೆ. ಆದರೆ ಅದಾದ ಬಳಿಕ ಏನಾಗುತ್ತೆ ಅನ್ನೋದು, ಅವರಿಗೆ ಚಿನ್ನಯ್ಯನ ಮಾದರಿಯಲ್ಲೇ ಕಾನೂನು ಕ್ರಮವಾಗುತ್ತಾ ಅಥವಾ ಅವರು ಬಚಾವಾಗ್ತಾರಾ, ಇದೆಲ್ಲವೂ ಕೂಡ ಈಗ ಸದ್ಯ ಇರುವಂತಹ ರೋಚಕ ವಿಚಾರಗಳು. ಹಾಗಾಗಿ SIT ಬಹಳ ನಿಗೂಢವಾಗಿ ಅವರ ಹೆಜ್ಜೆಯನ್ನ ಇಡ್ತಾ ಇದ್ದಾರೆ. ಪ್ರಬಲವಾದ ಸಾಕ್ಷ್ಯಗಳಿಗೋಸ್ಕರ ಸದ್ಯ ಅವರು ಕಾಯ್ತಾ ಇರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೀತಿ.
Fine, thank you Aditya.